ಇದ್ರಾಗ ಹೆಣ್ಣು ಗಂಡು ಎರಡು ಬರ್ತವೆ.
ಅದು ಸಿಹಿ ಇರ್ತ.
ಹಾಂ.
ಇದು ಸ್ವಲ್ಪ ವಾಸ ಇದ್ದಾಗ ಐತಿ ನೋಡ್ರಿ ಅಲ್ಲಿ ಕಾಯಿ.
ಯಾವ್ದು ಸಿಹಿ ಇರುತ್ತಾ?
ಅದನ್ನ ಒಂದು ನಮ್ಮನೆ ಇರ್ತಾರೆ.
ಹಾಂ ಹಾಂ ಅದು ಹೆಣ್ಣು ಸಿಹಿ ಇರುತ್ತಾ, ಗಂಡು ಸಿಹಿ ಇರುತ್ತಾ?
ಹೆಣ್ಣು ಸಿಹಿ ಇರ್ತದೆ ಅದು.
ಹೆಣ್ಣು ಸಿಹಿ.
ಪತ್ರಿಕಾಯಿ ರೀ.
ಹಾಂ ಹಾಂ ಬಿಲ್ಪತ್ರೆ ಕಾಯಿ.
ಹಾಂ, ಬಿಲ್ಪತ್ರೆ. ಹ್ಞೂ, ಬಿಲ್ಪತ್ರಿನ ಅದೇ.
ಬಿಲ್ಪತ್ರೆ, ಬಿಲ್ಪತ್ರೆ ನಾನು. ಹಾಂ ಹಾಂ ಹಾಂ
ಈಗ ನಾವಂತೂ ಹಿಂಗೆ ಬಲ್ಪತ್ರಿಕಾಯಿ ಅಂದ್ಬಿಡ್ತೇವೆ.
ಹಾಂ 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 ಓಕೆ, ತೋರಿಸ್ರಿ ಅದನ್ನು ಒಳಗೆ ಹೆಂಗಿರುತ್ತೆ ಅದನ್ನು.
ಇಲ್ಲಿ ಐತೆ ನೋಡ್ರಿ, ಹಿಂಗೆ ಇರುತ್ತೆ ನೋಡ್ರಿ ಅದು.
ಹೆಂಗಿರ್ ಹ್ಞೂ
ಹಾಂ, ಇದು ಹಿಂಗೈತ್ರಿ ಅದು.
ಹ್ಞೂ
ಇದನ್ನು ಒಲೆಕ ಬಿಸಿ ಮಾಡಿ ಇದನ್ನ ಮೊಣ್ಕಾಲು ಪೆಟ್ಟಿದ್ನಂದ್ರೆ ಹಚ್ಚಿ ಅಂದ್ರೆ ನೋವು ಕಮ್ಮಿ ಆಗತ್ತೆ ರೀ ಇದು ಹಣ್ಣು ಇದ್ರದ.
ಹೆಂಗಿರುತ್ತೆ? ಹ್ಞೂ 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 ಹ್ಞೂ
ಇಂಥ ಔಷಧಕ್ಕೆ ಬರ್ತಾರೆ, ಇದು ಪೂಜೆದಕ್ಕೆ ಬರ್ತಾ ಎಲ್ಲ ಬಿಲ್ಪತ್ರೆ ಅಂದ್ರೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಮಾತ್ರ ಐತೆ ನೋಡ್ರಿ ಅದು. ಈಗ ನಾವೇನು ಮಾಡ್ತೀವಿ, ಎಲ್ಲ ಬಿಟ್ಬಿಟ್ಟಿವಿ ರೀ, ದವಾಖಾನೆ ಔಷಧಕ್ಕೆ ಹೊಂಟು ಬಿಟ್ಟಿವಿ ಎಲ್ಲ ಔಷಧ ಬಿಟ್ಟು.
ಹ್ಞೂ ಹ್ಞೂ
ಇಂಥ ಔಷಧ ಬಿಡ್ತಾರೆ. ಎಲ್ಲಾರ ನಾನು ಕುಡಿದೆ, ಎಲ್ಲಾರ ನಾನು ತಿಂದೆ ಅಂತಂದ್ರೆ ಮತ್ತು ಈ ಔಷಧ ಮಾರಿ ತಗೋವ, ಆ ಔಷಧ ತಿನ್ಕಂತನ ಹಿಂಗೆ ಹೊಂಟು ಬಿಟ್ರೆ.
ಹ್ಞೂ ಹಾಂ ಹಾಂ ಹಾಂ
ಹಿಂಗಾಗಿ ನಾವು ರೈತ್ರು ಹಿಂಗಾಗೀವಿ.
<laughs> ಹಾಂ ನೀವು ಅದು ಸತ್ಯದ ಮಾತೇ ನೀವು ಹೇಳೋದು.
ಹಾಂ, ಇಂಥ ಔಷಧ ತಿಂದ್ರೆ ಮನುಷ್ಯ ಯಾವ ಸ್ವಲ್ಪ ಕಲರ್ಗೆ ಬರ್ತಾನೆ, ಯಾವ್ದಕ್ಕಾರ ಬರ್ತಾನೆ.
ಹ್ಞೂ <laughs>
ಇದರಿಂದ ಬಿಡ್ತೇವೆ, ಎಲ್ಲಾರ ಊಟದಿಂದ ವಾಡಕ್ಕೆ ಹೋಗವ ಮತ್ತು ಮನುಷ್ಯ ಆತ ಐವೇಡ್ಸ್ ಇಂಥದ್ದು ಕುಡಿಯೋಕೆ ಹೋಗಿ ಬಿಡ್ತಾರೆ.
ಹ್ಞೂ ಎಂಥದು?
ಐವೇಡ್ಸ ಮತ್ತು ಇದು ಚಿಕನ್ ಇಂಥದ್ದು ಹೊಡಿತಾರೆ, ಎಲ್ಲಿ ಮನುಷ್ಯ ಟಿಕ್ಕಕ್ಕೆ ಬರೋಣ 15 ದಿವಸ.
<laughs> ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ಅವರು.
ಹಾಂ, ಈ
ನಾವು ಡ್ರಿಂಕ್ಸು ಅಂದರೆ ಮದ್ಯಪಾನ ಮಾಡೋದು, ಧೂಮಪಾನ ಮಾಡೋದನ್ನು ಬಿಡಬೇಕಂತ ಹೇಳ್ತಾ ಇದ್ದಾರೆ.
ಹ್ಞೂ
ಒಳ್ಳೆಯ ಮಾಹಿತಿಯನ್ನು, ನಮ್ಮ ಸಲಹೆಯನ್ನು ಕೊಡ್ತಾ ಇದ್ದಾರೆ ಅವರು.
ಇಂಥ ಖಾನಿಗೆ ಔಷಧ ಇಂಥ ಖಾನಿಗೆ ಔಷಧ, ಹಾಂ, ಔಷಧ ಬಿಟ್ಟು
ಅವುಗಳನ್ನೆಲ್ಲ ಬಿಟ್ಟು ಈ ರೀತಿಯ ನೈಸರ್ಗಿಕವಾಗಿ ಸಿಗ್ತಕ್ಕಂತಹ ಫಲಗಳನ್ನು ಸೇವನೆ ಮಾಡಿ ನಾವು ಆರೋಗ್ಯವನ್ನು ಕಂಡುಕೊಳ್ಬೇಕು ಅನ್ನೋದನ್ನು ಅವರ ಅನಿಸಿಕೆ. ಪಾಪ ಅವರು ಚೆನ್ನಾಗಿ ಮಾತಾಡ್ತಿದ್ದಾರೆ. ನಾವೆಲ್ಲ ಅರ್ಥ ಮಾಡ್ಕೋಬೇಕು, ಇವತ್ತಿನ ದಿನ ನಮ್ಮ ಆರೋಗ್ಯಕ್ಕೋಸ್ಕರ ನಾವು ಹೋರಾಡಬೇಕು ಅನ್ನೋದು ಅವರ ಅನಿಸಿಕೆ.
ರೈತರು ಯಾರು ಕೇಳ್ತಾರೆ?
ಓಕೆ.
8 ದಿವ್ಸ 20 ದಿವ್ಸ ಭಾಳ, 10 ದಿವ್ಸ ಭಾಳ ಹೋಕಾರ.
ಹಾಂ, ಇದು ಸತ್ಯದ ಮಾತು ನೀವು ಹೇಳೋದು.
ಹ್ಞೂ,
ತುಂಬ ದಿನ ಬದುಕಲಿಕ್ಕೆ ಸಾಧ್ಯ ಇಲ್ಲ ಕೆಟ್ಟ ಚಟಗಳನ್ನು ಮಾಡಿದರೆ.
ಹಾಂ, ಸಾಧ್ಯ. ಇದು ಏನು ಸುಮ್ಕ ಇದು ಡೂಪ್ಲಿಕೇಟ್ ಎಲ್ಲದು ಇದು ರೆಡಿಮೇಟೇ ಬಂದ್ಬಿಡ್ತಾ, ಎಲ್ಲ ರೆಡಿಮೇಡ್ ರೆಡಿಮೇಡ್ ತಿಂದು ನಾವು ಇಂಥದ್ದು ಬಿಟ್ಟು ಅಡಿ ಮೇಲೆ ಫಲ ಇದು.
ಹ್ಞೂ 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 ಹಾಂ, ಎಸ್ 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 ನೈಸರ್ಗಿಕ ಫಲ ಅಂತ ಹೇಳ್ತಿದ್ದಾರೆ ಅವರು.
ಹ್ಞೂ,
ಅಡವಿ ಮ್ಯಾಗಿನ ಫಲ ಅಂತಂದರೆ ನೈಸರ್ಗಿಕ ಫಲ.
ನ್ಯಾಚುರಲ್ ಆಗಿ ಸಿಗ್ತದೆ.
ಹ್ಞೂ.
ಇಂತಹ ಫಲಗಳನ್ನು ಸೇವನೆ ಮಾಡಿ ನಾವು.
ರೊಕ್ಕ ರೂಪಾಯಿ ಇಲ್ಲ ರೀ ಇದಕ್ಕೆ.
ಹಾಂ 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 ರೊಕ್ಕ ಇಲ್ಲ, ರುಚಿ ಇಲ್ಲ.
ಇದು ಏನು ಭೂಮಿಯಾಗಿದ್ದ ಬೆಳೆದಿದ್ದಲ್ಲ ಇದು, ರೊಕ್ಕ ಇಲ್ಲ, ರೂಪಾಯಿ ಇಲ್ಲ, ರೋಗ.
ನಾವು ಮಾರುಕಟ್ಟೆಗೆ ಹೋಗಿ ಎಷ್ಟೋ ಹಣಗಳನ್ನು ಕೊಟ್ಟು ನಾವು ಅವನ್ನ ಸೇವನೆ ಮಾಡಿದ್ರು ಸಹಿತ ಆರೋಗ್ಯ ಸಿಗೋದಿಲ್ಲ.
ಹಾಂ, ಸಿಗಲ್ಲ. ಇನ್ನು ಇದು ಆರೈಕೆ ಮಾಡಿದ್ರೆ ನಮ್ಗೆ ಎಷ್ಟು ಸಿಗಂತ ಮಾಡಿದ್ವಿ.
ಎಷ್ಟು ಸಿಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದಾರೆ ಅವರು.
ಹಾಂ. ಹ್ಞೂ.
ಬಹಳ ಖುಷಿ ಅನಿಸುತ್ತೆ ಇಂಥ ಎಲ್ಲ ವಿಚಾರವನ್ನ ಇಂತಹ ವ್ಯಕ್ತಿಗಳಿಂದ ಕೇಳಿ ತಿಳಿದು ನಮ್ಮ ಬದುಕನ್ನ ಸಾರ್ಥಕತೆ ಮಾಡ್ಕೊಳ್ಬೇಕು. ನೋಡಿ ಸ್ನೇಹಿತರೆ, ಈ ರೀತಿಯಾಗಿದೆ ಇದು ಬಿಲ್ವ ಪತ್ರಿಯ ಕಾಯಿ. ಈಗ ನಾವಿಬ್ಬರೂ ಕೂಡ ಸೇವಿಸ್ತಾ ಇದ್ದೀವಿ ಇದನ್ನು. ಬಹಳ ಚೆನ್ನಾಗಿದೆ ಇದು ತಿನ್ಲಿಕ್ಕೆ. ಒಂಥರ ಒಗರೊಗರಾಗಿದೆ, ಸಿಹಿಯಾಗಿದೆ, ಕಹಿ ಏನಿಲ್ಲ, ಇದು ಸಿಹಿಯಾಗಿದೆ.
ಹಾಂ, ಇನ್ನು ಹಣ್ಣು
ಬಹಳ ತುಂಬ ರುಚಿಯಾಗಿದೆ. ಇದನ್ನು ತಿನ್ನೋದ್ರಿಂದ ಕಫ ನಿವಾರಣೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಮುದಿಯಪ್ಪಣ್ಣವರು. ಏನು ಕಫ ಕೂಡ ಕರಗುತ್ತಲ್ವಾ?
ಹೋಗಿ ಇದಾಗತ್ತೆ ರೀ ಅದು.
ಹಾಂ, ತಿನ್ಬೋದು, ಒಳ್ಳೆ ಆರೋಗ್ಯಕ್ಕೆ ಒಳ್ಳೇದಿದು.
ಇದು ಸ್ವೀಟ್ ಅಲ್ಲ ಅದು, ತಿಂತಾರ. ನಾವ ಉಡ್ದ ತಿಂದೀವ್ರಿ, ಈಗ ಯಾರು ಮುಟ್ಟಿಲ್ಲ. ನಾ ಏನು ಆತ್ನ ಈಗ ನೋಡ್ತಾರನ್ರಿ ಜನ ಎಷ್ಟು ಸೂಕ್ಷ್ಮ ಅದಾರ ಅಂತ ಮಾಡಿ.
ಹಾಂ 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 ಇಲ್ಲ ಇಲ್ಲ, ಭಾಳ ಸೂಕ್ಷ್ಮ ಇದ್ದಾರೆ ನೋಡ್ರಿ.
ಹ್ಞೂ.
ತಿನ್ಲಿಕ್ಕೆ ಎಷ್ಟು ಭಾಳ ರುಚಿಯಾಗಿದೆ ಇದು.
ಹಾಂ, ಅಲ್ರಿ, ಅವ್ನು ಹುಡ್ಕ್ಯಾಡಿ ಹುಡ್ರು ಹೊಡ್ಕೊಂಡ್ ತಿಂತಾವ ಇದನ್ನ ಪತ್ರಿನ.
ಹಾಂ. ನೋಡಿ ಸ್ನೇಹಿತರೆ, ಈ ರೀತಿಯಾಗಿದೆ ಇದು ಹಣ್ಣು, ಬಹಳ ರುಚಿಕರವಾಗಿದೆ ಇದು.
ಹ್ಞೂ. ಹ್ಞೂ.
ಇನ್ನು ತಿನ್ಬೋದು ಕೂಡ. ನಿಮ್ಮ ಊರಿನಲ್ಲಿ ಸಿಗ್ತವೆ ಈ ಬೆಲ್ಲಪತ್ರಿಯ ಕಾಯಿಗಳು.
ಹಾಂ.
ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಹಣ್ಣುಗಳು ಸಿಗ್ತವೆ, ಅದನ್ನು ಸೇವಿಸ್ಬೋದು. ಕಫ ನಿವಾರಣೆ ಆಗ್ತದೆ. ಇದನ್ನು ಬೆಳಗ್ಗೆ ಎದ್ದು ತಿನ್ನೋದ್ರಿಂದ ಬಹಳ ಆರೋಗ್ಯಕ್ಕೆ ಒಳ್ಳೆಯದಿದು.
ಹ್ಞೂ.
ನಾವು ಇವಾಗ ಸೇವಿಸ್ತಿಲ್ಲ ಅಷ್ಟೇ. ಈ ರೀತಿಯ ಹಳೆಯ ಜನರಿಗೆ, ಅಂದರೆ ರೈತರ ಜನರಿಗೆ ಒಂದಷ್ಟು ಇದ್ರ ಬಗ್ಗೆ ಮಾಹಿತಿ ಗೊತ್ತಿರುತ್ತೆ, ಅದನ್ನ ಬಳಸ್ತಾರೆ.
ಹ್ಞೂ. ಐತಿ ಅದು. ಈಗ ಒಂದು ಯಾರು.
ಹಾಗಾಗಿ ನನಗೆ ಕರೆದ್ಬಿಟ್ಟು ಇದ್ರ ಬಗ್ಗೆ ಮಾಹಿತಿಯನ್ನು ನೀಡಿದರು. ಓಕೆ ಮುದಿಯಪ್ಪಣ್ಣ, ಬಹಳ ಒಳ್ಳೆ ಮಾಹಿತಿ ನೀಡಿದ್ರಿ, ಒಳ್ಳೆಯ ಹಣ್ಣು ಕೂಡ ತಿನ್ಲಿಕ್ಕೆ ಕೊಟ್ರಿ, ಬಹಳ ಸಂತೋಷ.
ಓಕೆ. ಹಾಂ. ಹಣ್ಣು ತಿನ್ನ.
Thank you. ಹಾಂ, ನಮಸ್ಕಾರ. ನಮಸ್ಕಾರ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Life book Kannada YouTube channel ಅನ್ನ ಬೆಳೆಸಲಿಕ್ಕೆ ನೀವು ಸಹಾಯ ಮಾಡಿ. ಲೈಕ್, ಈ ವಿಡಿಯೋ ತಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಅಥವಾ ಇಷ್ಟ ಆಗದಿದ್ದರೆ ಡಿಸ್ಲೈಕ್ ಮಾಡಿ, ಅಥವಾ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿಯನ್ನ ನೀವು ನನಗೆ ಕೊಡಬೇಕಂತ ಅನಿಸಿದರೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಿನಲ್ಲಿ ಬರೀರಿ. ನಾನು ಕೂಡ ನಿಮ್ಮ ಅನಿಸಿಕೆಗಳನ್ನು ಫಾಲೋ ಮಾಡ್ತೀನಿ. ನಿಮ್ಮ ಆಶೀರ್ವಾದ ಇರಲಿ ನನಗೆ. ಮತ್ತೆ ಮುಂದಿನ ಒಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ನಮಸ್ಕಾರ.